Hi friends, ನಮಸ್ತೆ ಎಲ್ರಿಗೂ. ನನಗೆ ಮಿಥುನ ರಾಶಿಯ ಪುನರ್ವಸು ನಕ್ಷತ್ರದ ಹೆಣ್ಮಗು ಹೆಸರು ಬೇಕು ಅಂತ ಕೇಳಿದ್ದಾರೆ. ಇದ್ರಲ್ಲಿ ಸ್ವಲ್ಪ ಹೆಸರು ಹಾಕಿದ್ದೀನಿ, ನಿಮ್ಗೆ ಯಾವ ಹೆಸರು ಇಷ್ಟ ಆಯಿತು ಅಂತ ನಮ್ಗೆ ಕೂಡ ತಿಳಿಸ್ಕೊಡಿ. ವಿಡಿಯೋ ಎಂಡಲ್ಲಿ ನಾನು ಹೆಚ್ ಲೆಟರ್ದು ಸಪ್ರೇಟಾಗಿ ಮಾಡಿದ್ದೀನಿ. ಸೊ ಅದ್ರ ಲಿಂಕ್ ಕೂಡ ನಾನು ಆ್ಯಡ್ ಮಾಡಿರ್ತೀನಿ, ಕ್ಲಿಕ್ ಮಾಡಿ. ಅದರಲ್ಲಿ ಕೂಡ ನಿಮಗೆ ಬೇಜಾನ್ ಹೆಸರು ಸಿಗುತ್ತೆ. ಫ್ರೆಂಡ್ಸ್, ನಿಮ್ಗೆ ಕೂಡ ಇದೇ ರೀತಿ ಪರ್ಟಿಕ್ಯುಲರ್ ಅಕ್ಷರದ ಹೆಸರು ಬೇಕಿದ್ರೆ ಖಂಡಿತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ ಯಾವ ಅಕ್ಷರದ್ದು, ಹಾಗೆ ಗಂಡು ಮಗುನ ಅಥವಾ ಹೆಣ್ಮಗುನ ಅಂತ ಪ್ಲೀಸ್ ಮೆನ್ಷನ್ ಮಾಡಿ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ರಿಕ್ವೆಸ್ಟೆಡ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಲೈಕ್ ನೋಟಿಫಿಕೇಷನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ನಿಮ್ಮ ಫ್ರೆಂಡ್ ಹಾಗೂ ಫ್ಯಾಮಿಲಿ ಸರ್ಕಲಲ್ಲಿ ಯಾರಾದರೂ ಬೇಬಿ ನೇಮ್ ಹುಡುಕ್ತಿದ್ರೆ ಪ್ಲೀಸ್ ನಮ್ಮ ಲಿಂಕನ್ನು ಅವ್ರ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.